ನಮ್ಮ ಬ್ರಹ್ಮಾಂಡ ಎಷ್ಟು ದೊಡ್ಡದು? ಈ ಪ್ರಶ್ನೆಗೆ ಉತ್ತರವನ್ನು ನೀವು ಒಂದು ಕ್ಷಣದಲ್ಲಿ ಊಹಿಸಬಹುದು. ಆದರೆ ಅದರ ನಿಜವಾದ ಅಳತೆ ನಮ್ಮ ಕಲ್ಪನೆಯ ಮಿತಿಯನ್ನೇ ಮೀರಿದೆ. ಒಮ್ಮೆ ರಾತ್ರಿ ಆಕಾಶವನ್ನು ನೋಡಲು ಪ್ರಯತ್ನಿಸಿ. ಬೆಳಕು ಕಡಿಮೆ ಇರುವ ಸ್ಥಳದಲ್ಲಿ ಮಧ್ಯರಾತ್ರಿ ಅಥವಾ ಯಾವುದಾದರೂ ಘಟ್ಟದಲ್ಲಿ ತಲೆಯನ್ನು ಮೇಲಕ್ಕೆ ಎತ್ತಿ ಆಕಾಶವನ್ನು ನೋಡಿದರೆ ನಮ್ಮ ಗ್ರಹ ಎಷ್ಟು ಚಿಕ್ಕದಾಗಿದೆಯೋ ತಕ್ಷಣ ಅನುಭವಿಸಬಹುದು.
ನೀವು ಕಾಣುವ
ಆ ಒಂದು ಚಿಕ್ಕ ನಕ್ಷತ್ರ ಅದು ನಮ್ಮ ಭೂಮಿಗಿಂತ ಲಕ್ಷಾಂತರ ಪಟ್ಟು ದೊಡ್ಡದು. ಅದರ ಹಿಂದೆ ಇನ್ನೂ ಅನೇಕ ದೊಡ್ಡ ನಕ್ಷತ್ರಗಳು, ನಂತರ ದೊಡ್ಡ ಗ್ಯಾಲಕ್ಸಿಗಳು ಮತ್ತು ಅನಂತ ಬ್ರಹ್ಮಾಂಡವಿದೆ. ಈ ಬ್ರಹ್ಮಾಂಡದಲ್ಲಿ ನಾವು ವಾಸಿಸುತ್ತಿರುವ ಭೂಮಿಯು ಆಫ್ರಿಕಾದ ಒಂದು ಮರಳಿನ ಕಣದಷ್ಟು ಚಿಕ್ಕದು ಎಂದು ವಿಜ್ಞಾನಿಗಳು ಹೇಳುತ್ತಾರೆ. ನಮ್ಮ ಗ್ರಹ ಅಷ್ಟು ಅಲ್ಪ ಮತ್ತು ಬ್ರಹ್ಮಾಂಡ ಅಷ್ಟು ಅಪಾರ. ಪ್ರತಿಯೊಂದು ರಾತ್ರಿಯ ಆಕಾಶ, ಪ್ರತಿಯೊಂದು ನಕ್ಷತ್ರ, ಪ್ರತಿಯೊಂದು ಬೆಳಕು ನಿಮ್ಮ ಸೌರವ್ಯೂಹದ ಕಥೆಯನ್ನು ಹೇಳುತ್ತದೆ. ಸೂರ್ಯನೊಳಗೆ 13 ಲಕ್ಷಕ್ಕೂ ಅಧಿಕ ಭೂಮಿಯನ್ನು ಇಡಬಹುದು. ನಮ್ಮ ಸೌರವ್ಯೂಹದಲ್ಲಿ ಒಂದು ಸೂರ್ಯ ಮಾತ್ರ ಇದೆ. ಆದರೆ ಬ್ರಹ್ಮಾಂಡದಲ್ಲಿ ಸೂರ್ಯನಿಗಿಂತ ಸಾವಿರ ಪಟ್ಟು, ಲಕ್ಷ ಪಟ್ಟು ದೊಡ್ಡ ನಕ್ಷತ್ರಗಳಿವೆ. ನಮಗೆ ಸೇರಿದ ಮಿಲ್ಕಿವೇ ಗ್ಯಾಲಕ್ಸಿಯಲ್ಲಿ 100 ಶತಕೋಟಿಗೂ ಹೆಚ್ಚು ನಕ್ಷತ್ರಗಳಿವೆ ಮತ್ತು ವಿಜ್ಞಾನಿಗಳ ಪ್ರಕಾರ ಬ್ರಹ್ಮಾಂಡದಲ್ಲಿ 100 ಶತಕೋಟಿಗೂ ಹೆಚ್ಚು ಗ್ಯಾಲಕ್ಸಿಗಳು ಇರಬಹುದು. ಇಷ್ಟೊಂದು ವಿಶಾಲ ಬ್ರಹ್ಮಾಂಡದ ಬಗ್ಗೆ ಮಾನವರು ಇನ್ನೂ 5%ಗಿಂತಲೂ ಕಡಿಮೆ ಅರ್ಥ ಮಾಡಿಕೊಂಡಿದ್ದಾರೆ. ಬಹುಶಃ ನಾವು ತಿಳಿದಿರುವುದು 0.5% ಮಾತ್ರ. ಇಂದು ಈ ಅಪಾರ ಬ್ರಹ್ಮಾಂಡದ ಬಗ್ಗೆ ರೋಚಕವಾದ, ಅಚ್ಚರಿಗೊಳಿಸುವ ಕೆಲವು ವಿಷಯಗಳನ್ನು ನಾವು ತಿಳಿದುಕೊಳ್ಳಲಿದ್ದೇವೆ. I believe that ಇದರಿಂದ ನಿಮ್ಮ ಬ್ರಹ್ಮಾಂಡದ ಅರಿವು ಮತ್ತೊಂದು ಹಂತಕ್ಕೆ ಏರುತ್ತದೆ. ಬ್ರಹ್ಮಾಂಡದಲ್ಲಿ ಕೇವಲ 5% ಮಾತ್ರ ಸಾಮಾನ್ಯ ವಸ್ತುಗಳು, ಅಂದರೆ ಗ್ರಹಗಳು, ನಕ್ಷತ್ರಗಳು, ವಾಯುಗಳು. ಬ್ರಹ್ಮಾಂಡದ ಉಳಿದ ಬಹುಭಾಗವೆಂದರೆ ಸುಮಾರು 25% ಡಾರ್ಕ್ ಮ್ಯಾಟರ್ ಮತ್ತೆ 70% ಡಾರ್ಕ್ ಎನರ್ಜಿ. ಇವುಗಳನ್ನು ನಾವು ನೋಡಲಾಗದು, ಮುಟ್ಟಲಾಗದು. ಆದರೆ ಬ್ರಹ್ಮಾಂಡವನ್ನು ಹಿಡಿದುಕೊಂಡಿರುವ ಶಕ್ತಿಗಳು ಇವೆ. ಶನಿ ನಮ್ಮ ಸೌರವ್ಯೂಹದ ಎರಡನೇ ಅತಿ ದೊಡ್ಡ ಗ್ರಹ. ಆದರೆ ಅದು ಸಂಪೂರ್ಣವಾಗಿ ವಾಯುಗಳಿಂದ ಮಾಡಲ್ಪಟ್ಟಿರುವುದರಿಂದ ಇದರ ಸಾಂದ್ರತೆ ನೀರಿಗಿಂತ ಕಡಿಮೆ. ಏನು ಅಂದರೆ, ಶನಿಯನ್ನು ಒಂದು ದೊಡ್ಡ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಹಾಕಿದರೆ ಅದು ಬಲೂನ್ನಂತೆ ಮೇಲ್ಮೈಯಲ್ಲಿ ತೇಲುತ್ತದೆ. ನಮ್ಮ ಜಿಗಿತದ ಸಾಮರ್ಥ್ಯ ಗುರುತ್ವಾಕರ್ಷಣೆ ಮೇಲೆ ಅವಲಂಬಿಸಿರುತ್ತದೆ. ಗುರುತ್ವ ಹೆಚ್ಚಿದ್ದರೆ ನಾವು ಕಡಿಮೆ ಜಿಗಿಯುತ್ತೇವೆ, ಗುರುತ್ವ ಕಡಿಮೆ ಆದರೆ ನಾವು ಹೆಚ್ಚು ಜಿಗಿಯುತ್ತೇವೆ. ಉದಾಹರಣೆಗೆ, ಭೂಮಿಯಲ್ಲಿ ನಾವು ಸುಮಾರು 1.5 ಅಡಿ ಜಿಗಿಯಬಲ್ಲೆವು. ಮಂಗಳನಲ್ಲಿ ಅದೇ ಜಿಗಿತ ಸುಮಾರು 3 ಅಡಿ, ಚಂದ್ರನಲ್ಲಿ 10 ಅಡಿ ತಲುಪಬಹುದು. ಚಂದ್ರನಲ್ಲಿ ನೀವು ಲಿಟರಲಿ ಸ್ಲೋ ಮೋಷನ್ನಲ್ಲಿ ಜಿಗಿದಂತೆ ಕಾಣುತ್ತೀರಿ. ಐನ್ಸ್ಟೀನ್ ಅವರ ಪ್ರಕಾರ ನಾವು ರಾತ್ರಿಯಲ್ಲಿ ನೋಡುವ ನಕ್ಷತ್ರಗಳ ಬೆಳಕು ಆ ಕ್ಷಣದ ಬೆಳಕು ಅಲ್ಲ. ಆ ಬೆಳಕು ಸಾವಿರಾರು ವರ್ಷಗಳ ಹಿಂದೆಯೇ ಆ ನಕ್ಷತ್ರದಿಂದ ಹೊರಟಿರುತ್ತದೆ. ಹೀಗಾಗಿ ನಾವು ಇಂದು ನೋಡುತ್ತಿರುವ ಬೆಳಕು ಆ ನಕ್ಷತ್ರದ ಹಳೆಯ ಸ್ಥಿತಿಯಲ್ಲಿ ಇದ್ದಾಗ ಹೊರಟ ಬೆಳಕು. ಆ ನಕ್ಷತ್ರ ಇಂದು ಇರುವುದೋ ಅಥವಾ ಈಗಾಗಲೇ ನಾಶವಾಗಿರುವುದೋ ಯಾರಿಗೂ ಗೊತ್ತಿಲ್ಲ. ಬಾಹ್ಯಾಕಾಶದಿಂದ ನೋಡಿದಾಗ ಸೂರ್ಯನು ನಿಜವಾಗಿ ಬಿಳಿ ಬಣ್ಣದಲ್ಲಿ ಕಾಣುತ್ತಾನೆ. ಭೂಮಿಯ ವಾಯುಮಂಡಲದಲ್ಲಿ ಬೆಳಕು ಚದರಿಸಿರುವುದರಿಂದ ಅದು ನಮ್ಮ ಕಣ್ಣಿಗೆ ಹಳದಿ ಬಣ್ಣದಂತೆ ಕಾಣುತ್ತದೆ. ಭೂಮಿಯ ವಾಯುಮಂಡಲದ ಅಣುಗಳಿಂದ ಬೆಳಕಿನ ನಿರ್ದಿಷ್ಟ ತರಂಗದ ಭಾಗಗಳು ಹೆಚ್ಚು ಚದರವಾಗಿ ಹರಡುತ್ತದೆ. ಸೊ ನಾವು ಭೂಮಿಯಿಂದ ಸೂರ್ಯನನ್ನು ನೋಡಿದಾಗ ಕೆಲವೊಂದು ಸಂದರ್ಭಗಳಲ್ಲಿ ಹಳದಿ, ಕೆಲವೊಮ್ಮೆ ಕೆಂಪು ಬಣ್ಣದಂತೆ ಕಾಣಿಸುತ್ತದೆ. ಸೂರ್ಯ ಒಬ್ಬ ಘನಗೋಳವಲ್ಲ, ಅದು ಬಿಸಿ ಪ್ಲಾಸ್ಮಾದ ಗುಂಪು. ಆದ್ದರಿಂದ ಅದರ ಎಲ್ಲ ಭಾಗಗಳು ಒಂದೇ ವೇಗದಲ್ಲಿ ಸುತ್ತುವುದಿಲ್ಲ. ಸಮತಲ ಭಾಗವು ಜಾಸ್ತಿ ವೇಗವಾಗಿ ಸುತ್ತುತ್ತದೆ ಮತ್ತು ಒಂದು ಸುತ್ತು ಪೂರ್ಣಗೊಳಿಸಲು ಸುಮಾರು 25 ದಿನಗಳು ಬೇಕಾಗುತ್ತದೆ. ಧ್ರುವಗಳ ಕಡೆಗೆ ಹೋದಂತೆ ಸುತ್ತುವ ವೇಗ ಕಡಿಮೆ ಆಗುತ್ತದೆ. ಇಲ್ಲಿ ಒಂದು ಸುತ್ತಿಗೆ ಸುಮಾರು 30ರಿಂದ 35 ದಿನಗಳು ಹಿಡಿಯುತ್ತದೆ. ಈ ವಿಭಿನ್ನ ವೇಗದಲ್ಲಿ ಸುತ್ತುವಿಕೆಯನ್ನು ಡಿಫರೆನ್ಷಿಯಲ್ ರೊಟೇಷನ್ ಅಂತಾರೆ.
ಹ್ಯಾಲಿ ಧೂಮಕೇತು ಒಂದು ಪರಿಭ್ರಮಣ ಪೂರ್ಣಗೊಳಿಸಲು ಸುಮಾರು 75 ವರ್ಷಗಳನ್ನು ತೆಗೆದುಕೊಳ್ಳುತ್ತದೆ. ಇದು ಕೊನೆಯದಾಗಿ 1986ರಲ್ಲಿ ಕಾಣಿಸಿಕೊಂಡಿತ್ತು. ಮುಂದಿನ ಬಾರಿ 2061ರಲ್ಲಿ ಮಾತ್ರ ಮರಳಿ ಬರುತ್ತದೆ. ಅಂದರೆ ಒಂದು ಪೀಳಿಗೆಯಲ್ಲಿ ಒಮ್ಮೆ ಮಾತ್ರ ಕಾಣಿಸಿಕೊಳ್ಳುವ ಅಪೂರ್ವ ಖಗೋಳಿಕ ಘಟನೆ. ಬಾಹ್ಯಾಕಾಶದಲ್ಲಿ ಲೋಹಗಳು ಒಟ್ಟಿಗೆ ಜೋಡಾಗುವ ಒಂದು ವಿಚಿತ್ರ ಘಟನೆ ಇದೆ. ಅಲ್ಲಿ ಗಾಳಿ ಇಲ್ಲ, ವಾಯುಮಂಡಲ ಇಲ್ಲ. ಆದ್ದರಿಂದ ಎರಡು ಸ್ವಚ್ಛ ಲೋಹದ ತುಂಡುಗಳನ್ನು ಒಮ್ಮೆಗೆ ತಾಗಿಸಿದರೆ ಅವು ಶಾಶ್ವತವಾಗಿ ಒಂದಕ್ಕೆ ಒಂದು ಅಂಟಿಕೊಂಡು ಬಿಡುತ್ತದೆ. ಈ ಅಪೂರ್ವ ಪ್ರಕ್ರಿಯೆಗೆ ಕೋಲ್ಡ್ ವೆಲ್ಡಿಂಗ್ ಎಂದು ಕರೆಯಲಾಗುತ್ತದೆ. ಚಂದ್ರನಲ್ಲಿ ಗಾಳಿ ಇಲ್ಲ, ಅದಕ್ಕಾಗಿ ಅಲ್ಲಿ ಮಾಡಿದ ಯಾವುದೇ ಗುರುತುಗಳು ಲಕ್ಷಾಂತರ ವರ್ಷಗಳವರೆಗೆ ಆಲ್ಮೋಸ್ಟ್ ಹಾಗೆ ಉಳಿದುಕೊಳ್ಳುತ್ತದೆ. ಅಪೋಲೋ ಮಿಷನ್ ಸಮಯದಲ್ಲಿ ಆಸ್ಟ್ರೋನಾಟ್ಸ್ ಬಿಟ್ಟ ಫುಟ್ ಪ್ರಿಂಟ್ಸ್, ರೋವರ್ಗಳ ಟೈರ್ ಗುರುತುಗಳು, ಅವರು ತೆಗೆದ ಸಾಧನಗಳ ಗುರುತುಗಳು ಇವೆಲ್ಲ ಇಂದೂ ಕೂಡ ಚಂದ್ರನ ಮೇಲ್ಮೈಯಲ್ಲಿ ಹಾಗೇ ಇವೆ. ಏಕೆಂದರೆ ಅಲ್ಲಿ ಗಾಳಿ ಇಲ್ಲ, ಮಳೆಯೂ ಇಲ್ಲ ಮತ್ತು ಮರಳು ಚಲಿಸುವುದೇ ಇಲ್ಲ. ಒಮ್ಮೆ ಗುರುತು ಮೂಡಿದರೆ ಅದು ಅಲ್ಲಿ ದಶಲಕ್ಷ ವರ್ಷಗಳವರೆಗೆ ಉಳಿದುಕೊಳ್ಳಬಹುದು. ಮತ್ತೊಂದು ಪ್ರಮುಖ ಕಾರಣವೆಂದರೆ ಚಂದ್ರನಲ್ಲಿ ಹೆಲಿಕಾಪ್ಟರ್ ಇಲ್ಲ, ಡ್ರೋನ್ ಫ್ಲೈಟ್ ಕೂಡ ಇಲ್ಲ. ಆ ಗುರುತುಗಳನ್ನು ಡಿಸ್ಟರ್ಬ್ ಮಾಡುವ ಯಾವುದೇ ಆಕ್ಟಿವಿಟಿ ಅಲ್ಲಿಲ್ಲ. ಸೊ ಚಂದ್ರನಲ್ಲಿ ಮೂಡಿದ ಮಾನವನ ಗುರುತುಗಳು ಸಾವಿರಾರು ವರ್ಷಗಳ ಬಳಿಕವೂ ಅದೇ ರೀತಿಯಲ್ಲಿ ಕಾಣಿಸಿಕೊಳ್ಳುವ ಸಾಧ್ಯತೆ ಇದೆ. ಭಾರತದ ಚಂದ್ರಯಾನ ರೋವರ್ ಚಂದ್ರನ ಮೇಲ್ಮೈ ಮೇಲೆ ಚಲಿಸಿದಾಗ ಅದರ ಚಕ್ರಗಳು ಎರಡು ವಿಶೇಷ ಗುರುತುಗಳನ್ನು ರಚಿಸಿದವು. ಒಂದು ಅಶೋಕ ಚಕ್ರದ ಮುದ್ರೆ, ಮತ್ತೊಂದು ಇಸ್ರೋ ಎಂಬ ಹೆಸರು. ಭವಿಷ್ಯದಲ್ಲಿ ಬಾಹ್ಯಾಕಾಶ ಪ್ರಯಾಣಿಕರು ಚಂದ್ರನ ಕಡೆಗೆ ಕಾಲಿಟ್ಟಾಗ ಅವರು ಚಂದ್ರನ ಮೇಲ್ಮೈಯಲ್ಲಿ ಭಾರತ ಬಿಟ್ಟ ಈ ಗುರುತುಗಳನ್ನು ಇನ್ನೂ ನೋಡಬಹುದು. ಭೂಮಿಯಿಂದ ನಾವು ಬರಿಗಣ್ಣಿನಿಂದಲೇ ಕೆಲವು ಗ್ಯಾಲಕ್ಸಿಗಳನ್ನು ನೋಡಬಹುದು ಎಂಬುದು ಅನೇಕರಿಗೆ ನಂಬಲಾಗದ ಸಂಗತಿ, ಆದರೆ ಇದು ನಿಜ. ಭೂಮಿಯಲ್ಲಿರುವ ಕತ್ತಲಾದ ಬೆಳಕಿನ ಮಾಲಿನ್ಯ ಕಡಿಮೆ ಇರುವ ಸ್ಥಳದಲ್ಲಿ ಮಾನವನ ಕಣ್ಣುಗಳು ನೇರವಾಗಿ ಕಾಣಬಹುದಾದ ಕೆಲವೇ ಗ್ಯಾಲಕ್ಸಿಗಳಲ್ಲಿ ಅತ್ಯಂತ ಪ್ರಸಿದ್ಧವಾದದ್ದು ಅಂಡ್ರೋಮೆಡಾ ಗ್ಯಾಲಕ್ಸಿ. ರಾತ್ರಿಯ ಆಕಾಶದಲ್ಲಿ ಅದು ಮನಸ್ಸಿಗೆ ಹಿತವೆನಿಸುವ ಮೃದು ಬೆಳಕಿನ ಒಂದು ಪುಟ್ಟ ಮೋಡದ ಹಾದಿಯಂತೆ ಕಾಣುತ್ತದೆ. ಆ ಮೋಡದ ಹಾದಿಯೇ ನಮ್ಮಿಂದ ಸುಮಾರು 25 ಲಕ್ಷ ಬೆಳಕಿನ ವರ್ಷ ದೂರದಲ್ಲಿರುವ ಪೂರ್ಣ ಒಂದು ಗ್ಯಾಲಕ್ಸಿ. ಮಾನವರು ಬಾಹ್ಯಾಕಾಶಕ್ಕೆ ಕಳುಹಿಸಿದ ಅತಿದೊಡ್ಡ ಕೃತಕ ವಸ್ತು ಎಂದರೆ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ ISS. ಇದು ಮಾನವರು ನಿರ್ಮಿಸಿದ ಅತ್ಯಂತ ದುಬಾರಿ ವಸ್ತುಗಳಲ್ಲಿ ಒಂದು ಆಗಿದೆ. ಅದರಲ್ಲೂ ವಿಶೇಷ ಸಂಗತಿ ಏನೆಂದರೆ ISS ಅನ್ನು ಭೂಮಿಯಲ್ಲಿ ತಯಾರಿಸಿ ಕಳಿಸಲಿಲ್ಲ. ಅದನ್ನು ಬಾಹ್ಯಾಕಾಶದಲ್ಲಿಯೇ ಸಣ್ಣ ಸಣ್ಣ ಭಾಗಗಳನ್ನು ಜೋಡಿಸಿ ಹಲವು ವರ್ಷಗಳಲ್ಲಿ ನಿರ್ಮಿಸಲಾಯಿತು. ಮತ್ತೊಂದು ರೋಚಕ ವಿಚಾರ, ಭೂಮಿಯ ಜನಸಂಖ್ಯೆಯ ಸುಮಾರು 90% ಮಂದಿ ಜೀವನದಲ್ಲಿ ಕನಿಷ್ಠ ಒಮ್ಮೆ ISS ಅನ್ನು ಕಣ್ಣಿಂದಲೇ ನೋಡಬಹುದು. ರಾತ್ರಿ ಆಕಾಶದಲ್ಲಿ ಅದು ವೇಗವಾಗಿ ಚಲಿಸುತ್ತಿರುವ ಒಂದು ಪ್ರಕಾಶ ಬಿಂದುವಾಗೆ ಕಾಣಿಸುತ್ತದೆ. ಅನೇಕರಿಗೆ ಅದು ಹಾರುವ ನಕ್ಷತ್ರ ಎಂದು ತೋರುತ್ತದೆ, ಆದರೆ ವಾಸ್ತವದಲ್ಲಿ ಅದು ಮಾನವ ತಂತ್ರಜ್ಞಾನದ ಅತಿದೊಡ್ಡ ಸಾಧನೆಗಳಲ್ಲಿ ಒಂದಾಗಿದೆ. ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ ಪ್ರತಿ 92 ನಿಮಿಷಗಳಿಗೊಮ್ಮೆ ಭೂಮಿಯನ್ನು ಒಂದು ಸುತ್ತು ಪೂರ್ಣಗೊಳಿಸುತ್ತದೆ. ಇದು ಗಂಟೆಗೆ ಸುಮಾರು 28,000 ಕಿಲೋಮೀಟರ್ ವೇಗದಲ್ಲಿ ಚಲಿಸುತ್ತಿದೆ, ಅಂದರೆ ಗುಂಡಿನ ವೇಗಕ್ಕಿಂತಲೂ ಹೆಚ್ಚು. ರಾತ್ರಿ ಆಕಾಶದಲ್ಲಿ ಅದು ಒಂದು ನೇರವಾಗಿ ವೇಗವಾಗಿ ಚಲಿಸುವ ಪ್ರಕಾಶ ಬಿಂದುವಾಗಿ ಕಾಣಿಸುತ್ತದೆ. ಆ ಬೆಳಕೆ ಭೂಮಿಯನ್ನು ಸುತ್ತುವ ಮಾನವ ನಿರ್ಮಿತ ಅತಿದೊಡ್ಡ ಬಾಹ್ಯಾಕಾಶ ನಿಲ್ದಾಣ. ಶನಿಯ ಅತಿದೊಡ್ಡ ಚಂದ್ರ ಟೈಟಾನ್ ನಮ್ಮ ಸೌರವ್ಯೂಹದಲ್ಲಿ ಅತ್ಯಂತ ವಿಶೇಷವಾದ ಚಂದ್ರಗಳಲ್ಲಿ ಒಂದಾಗಿದೆ. ಇದು ದಟ್ಟವಾದ ಕಿತ್ತಳೆ ಬಣ್ಣದ ವಾತಾವರಣ ಹೊಂದಿರುವ ಏಕೈಕ ಚಂದ್ರ. ಇಲ್ಲಿ ಬಿಸಿ ನೀರಿನ ಸರೋವರಗಳಿಲ್ಲ, ಆದರೆ ಮಿಥೇನ್ ಮತ್ತು ಇಥೇನ್ನ ದ್ರವ ಸರೋವರಗಳು, ನದಿಗಳು ಮತ್ತು ಕರಾವಳಿಯಂತಿರುವ ಆಕಾರಗಳು ಸ್ಪಷ್ಟವಾಗಿ ಕಂಡುಬರುತ್ತದೆ. ಭೂಮಿಯಲ್ಲಿ ನೀರು ಹೇಗೆ ಹರಿಯುತ್ತದೆಯೋ ಟೈಟಾನ್ನಲ್ಲಿ ಅದೇ ರೀತಿ ಮಿಥೇನ್ ಮಳೆ, ಮಿಥೇನ್ ನದಿಗಳು ಮತ್ತು ಸರೋವರಗಳು ರಚನೆಯಾಗುತ್ತವೆ. ಇದರಿಂದ ಇದು ಮಂಗಳನ ನಂತರ ಭೂಗೋಳದ ವೈವಿಧ್ಯತೆಯಲ್ಲಿ ಅತ್ಯಂತ ಆಸಕ್ತಿಕರ ಜಗತ್ತಾಗಿದೆ.
ಟೈಟಾನ್ ಶನಿಯನ್ನು ನಮ್ಮ ಸೌರವ್ಯೂಹದ ಸಾಮಾನ್ಯ ದಿಕ್ಕಿನಲ್ಲಿ ಪರಿಭ್ರಮಿಸುತ್ತದೆ. ಆದರೆ ಅದರ ದಟ್ಟವಾದ ವಾತಾವರಣದಿಂದ ಸೂರ್ಯನ ಬೆಳಕು ತುಂಬಾ ಕಡಿಮೆ ತಲುಪುತ್ತದೆ. ಅದರ ಮೇಲ್ಮೈ ಯಾವಾಗಲೂ ಮಬ್ಬಿನ ಬೆಳಕಿನಂತೆ ಕಾಣಿಸುತ್ತದೆ. ಮಂಗಳ ಗ್ರಹವು ತಮ್ಮ ಮೇಲ್ಮೈಯಲ್ಲಿ ಐರನ್ ಆಕ್ಸೈಡ್ ಹೆಚ್ಚಾಗಿ ಹೊಂದಿರುವುದರಿಂದ ಅದು ಕೆಂಪು ಬಣ್ಣದಲ್ಲಿ ಕಾಣಿಸುತ್ತದೆ. ಈ ಕಬ್ಬಿಣದ ಧೂಳು ಸೂರ್ಯನ ಬೆಳಕನ್ನು ಪ್ರತಿಫಲಿಸುವಾಗ ಗ್ರಹವು ಸಂಪೂರ್ಣವಾಗಿ ಒಂದು ಮೃದುವಾದ ಕೆಂಪು ಹೊಳಪಿನಂತೆ ತೋರುತ್ತದೆ. ಇದಕ್ಕಾಗಿ ಮಂಗಳವನ್ನು ನಾವು ಕೆಂಪು ಗ್ರಹ ಅಥವಾ ರೆಡ್ ಪ್ಲಾನೆಟ್ ಎಂದು ಕರೆಯುತ್ತೇವೆ. ಸೂರ್ಯನ ಬಿಸಿಯ ಬಗ್ಗೆ ನಾವು ಕಲ್ಪಿಸುವ ಎಲ್ಲವೂ ಅದರ ನಿಜವಾದ ತಾಪದ ಮುಂದೆ ಅತೀವ ಚಿಕ್ಕದು. ಸೂರ್ಯನ ಮೇಲ್ಮೈಯ ತಾಪಮಾನವೇ ಸುಮಾರು 5500 ಡಿಗ್ರಿ ಸೆಲ್ಸಿಯಸ್. ಅದರ ಒಳಭಾಗಕ್ಕೆ ಹೋಗುತ್ತಿದ್ದಂತೆ ಈ ತಾಪಮಾನ ಲಕ್ಷಾಂತರ ಡಿಗ್ರಿಗೆ ಏರುತ್ತದೆ. ಸೂರ್ಯನ ಒಂದು ಪುಟ್ಟ ತುಂಡನ್ನೇ ಬೇರೆಡೆ ಇಡುವ ಕಲ್ಪನೆ ಕೂಡ ಅಸಾಧ್ಯ. ಅಂತಹ ಪದಾರ್ಥವು ಕ್ಷಣಾರ್ಧದಲ್ಲಿ ಅತಿ ಉಷ್ಣದ ಕಾರಣದಿಂದ ಸ್ಫೋಟಿಸಿ ವಾಯುವಾಗಿ ಹೋದೀತು. ಸೂರ್ಯನ ತಾಪದ ಕ್ರೂರತೆ ನಾವು ಊಹಿಸುವ ಮಟ್ಟಕ್ಕಿಂತಲೂ ಹೆಚ್ಚಾಗಿದೆ. ಅಂತರಿಕ್ಷದಲ್ಲಿ ಗಗನಯಾತ್ರಿಗಳು ಎದುರಿಸುವ ದೊಡ್ಡ ಅಪಾಯ ಸೂರ್ಯನ ಬಿಸಿಯಲ್ಲ, ಅದರ ತೀವ್ರ ವಿಕಿರಣದಲ್ಲಿ. ಸೂರ್ಯನಿಂದ ಬರುವ ಚಾರ್ಜ್ ಪಾರ್ಟಿಕಲ್ ಸೆಕೆಂಡ್ಗೆ ನೂರಾರು ಕಿಲೋಮೀಟರ್ಗಳ ವೇಗದಲ್ಲಿ ಬರುತ್ತದೆ. ಸೋಲಾರ್ ಎರಪ್ಷನ್ ಸಂಭವಿಸಿದರೆ ಈ ವೇಗ ಇನ್ನೂ ಹೆಚ್ಚಾಗುವ ಸಾಧ್ಯತೆ ಇದೆ. ಈ ಕಿರಣಗಳಿಂದ ರಕ್ಷಣೆ ಪಡೆಯಲು ಅತಿ ದಪ್ಪವಾದ ಲೋಹದ ಗೋಡೆ ಅಗತ್ಯವಿಲ್ಲ. ವಾಸ್ತವದಲ್ಲಿ ಸ್ಪೇಸ್ ಕ್ರಾಫ್ಟ್ಗಳಲ್ಲಿ ಇರುವ ಮಿಲಿಮೀಟರ್ ದಪ್ಪದ ವಿಶೇಷ ಮಿಶ್ರಲೋಹ ಕಾರ್ಬನ್ ಕಂಪೋಸೈಟ್ ಪದರಗಳು ಮತ್ತು ನೀರಿನ ಆಧಾರದ ಶೀಲ್ಡಿಂಗ್ ಆಸ್ಟ್ರೋನಾಟ್ಗಳನ್ನು ಪರಿಣಾಮಕಾರಿಯಾಗಿ ರಕ್ಷಿಸುತ್ತವೆ. ಭೂಮಿಯ ಮ್ಯಾಗ್ನೆಟಿಕ್ ಫೀಲ್ಡ್ ಈ ಎಲ್ಲಾ ಕಿರಣಗಳನ್ನು ತಡೆಯುವ ಪ್ರಕೃತಿಯ ಅತ್ಯಂತ ದೊಡ್ಡ ರಕ್ಷಣೆಯಾಗಿದೆ. ಸೌರವ್ಯೂಹದ ಅತಿದೊಡ್ಡ ಪರ್ವತ ಮಂಗಳದ ಮೇಲೆ ಇರುವ ಒಲಿಂಪಸ್ ಮೋನ್ ನಮ್ಮ ಸೌರವ್ಯೂಹದಲ್ಲಿ ಅತಿದೊಡ್ಡ ಪರ್ವತ. ಇದರ ಎತ್ತರ ಸುಮಾರು 24 ಕಿಲೋಮೀಟರ್. ಇದು ಮೌಂಟ್ ಎವರೆಸ್ಟ್ಗಿಂತ 3 ಪಟ್ಟು ದೊಡ್ಡದು. ಇಷ್ಟೊಂದು ದೊಡ್ಡದಾಗಿರುವುದರಿಂದ ಅದರ ಅಂಚುಗಳಿಂದ ಶಿಖರವನ್ನು ನೋಡುವುದೇ ಬಹಳ ಕಷ್ಟ. ನೀವು ಪರ್ವತದ ಪಾದದಲ್ಲಿ ನಿಂತರೂ ಅದರ ನಿಜವಾದ ಎತ್ತರ ಕಣ್ಣಿಗೆ ಕಾಣುವುದಿಲ್ಲ. ಮಂಗಳದಲ್ಲಿ ಭೂಕಂಪ ಸೃಷ್ಟಿಸುವ ಟೆಕ್ಟಾನಿಕ್ ಪ್ಲೇಟ್ಗಳು ಇಲ್ಲದಿರುವುದು ಮತ್ತು ಗ್ರಹದ ಕಡಿಮೆ ಗುರುತ್ವಾಕರ್ಷಣೆ ಇದರ ರಚನೆಗೆ ಮುಖ್ಯ ಕಾರಣ. ಲಕ್ಷಾಂತರ ವರ್ಷಗಳ ಕಾಲ ಒಂದೇ ಸ್ಥಳದಲ್ಲಿ ಶೇಖರಣೆಗೊಂಡ ಅಗ್ನಿಪರ್ವತದ ಲಾವಾ ಒಂದರ ಮೇಲೊಂದು ಜಮಾವಣೆಗೊಂಡು ಈ ಅಸಾಧ್ಯವಾದ ಎತ್ತರದ ಪರ್ವತವನ್ನು ರಚಿಸಿದೆ. ಕೆಲವು ನಕ್ಷತ್ರಗಳ ವೇಗ ನಮ್ಮ ಕಲ್ಪನೆಗೂ ಮೀರಿದಂತಿರುತ್ತದೆ. ಇವುಗಳಲ್ಲಿ ಕೆಲವು ಒಂದು ಸೆಕೆಂಡ್ನಲ್ಲಿ 500ಕ್ಕಿಂತ ಹೆಚ್ಚು ಬಾರಿ ಸ್ವತಃ ತಿರುಗುತ್ತದೆ. ಇಷ್ಟು ಅಸಾಧಾರಣ ವೇಗದಲ್ಲಿ ತಿರುಗುವ ನಕ್ಷತ್ರಗಳನ್ನು ಪಲ್ಸರ್ಗಳು ಎಂದು ಕರೆಯಲಾಗುತ್ತದೆ. ಜನರು ಸಾಮಾನ್ಯವಾಗಿ ಬುಧ ಗ್ರಹ ಅತ್ಯಂತ ಬಿಸಿಯ ಗ್ರಹ ಎಂದು ಭಾವಿಸುತ್ತಾರೆ, ಆದರೆ ಅದು ತಪ್ಪು. ನಮ್ಮ ಸೌರವ್ಯೂಹದಲ್ಲಿ ಅತ್ಯಂತ ಬಿಸಿಯಾದ ಗ್ರಹ ಶುಕ್ರ. ಕಾರಣ ತುಂಬಾ ವಿಶೇಷ. ಶುಕ್ರನಲ್ಲಿರುವ ದಟ್ಟವಾದ ಕಾರ್ಬನ್ ಡೈಆಕ್ಸೈಡ್ ವಾತಾವರಣ, ಸುಮಾರು 3.5% ಗಂಧಕ ಸಂಯೋಜನೆ ಮತ್ತು ಭೀಕರವಾದ ಹಸಿರು ಮನೆ ಪರಿಣಾಮ. ಈ ಎಲ್ಲ ಕಾರಣಗಳಿಂದ ಶುಕ್ರನ ಮೇಲ್ಮೈಯ ತಾಪಮಾನ ಸೀಸ ಕೂಡ ಕರಗುವಷ್ಟು ಬಿಸಿಯಾಗಿರುತ್ತದೆ, ಸುಮಾರು 465 ಡಿಗ್ರಿ ಸೆಲ್ಸಿಯಸ್ಗಿಂತ ಹೆಚ್ಚು. ನಮ್ಮ ಮಿಲ್ಕಿ ವೇ ಅಥವಾ ಕ್ಷೀರಪಥ ಗ್ಯಾಲಕ್ಸಿಯಲ್ಲಿ ಹೊಸ ನಕ್ಷತ್ರಗಳ ಜನನ ಇನ್ನೂ ನಿಂತಿಲ್ಲ. ಸರಾಸರಿಯಾಗಿ ಪ್ರತಿ 18 ದಿನಗಳಿಗೊಮ್ಮೆ ಒಂದು ಹೊಸ ನಕ್ಷತ್ರ ಹುಟ್ಟುತ್ತದೆ. ಅಂದರೆ ನಮ್ಮ ಗ್ಯಾಲಕ್ಸಿ ಇನ್ನೂ ಜೀವಂತವಾಗಿದೆ, ಇನ್ನೂ ವಿಸ್ತರಿಸುತ್ತಿದೆ, ಇನ್ನೂ ಹೊಸ ನಕ್ಷತ್ರಗಳನ್ನು ರಚಿಸುತ್ತಿದೆ. ಬ್ರಹ್ಮಾಂಡದಲ್ಲಿ ಗ್ಯಾಲಕ್ಸಿಗಳ ರೂಪಗಳು ನಾವು ಊಹಿಸುವುದಕ್ಕಿಂತ ಬಹಳ ವೈವಿಧ್ಯಮಯ. ಮುಖ್ಯವಾಗಿ 4 ಬಗೆಯ ಗ್ಯಾಲಕ್ಸಿಗಳು ಕಂಡುಬರುತ್ತದೆ. ಸುರುಳಿಯಾಕಾರದ ಗ್ಯಾಲಕ್ಸಿ, ಅಂಡಾಕಾರದ ಗ್ಯಾಲಕ್ಸಿ, ಲೆಂಟಿಕ್ಯುಲರ್ ಅಥವಾ ವೃತ್ತಾಕಾರದ ಗ್ಯಾಲಕ್ಸಿ, ಅನುಷ್ಠಿತ ಗ್ಯಾಲಕ್ಸಿ. ನಮ್ಮ ಮಿಲ್ಕಿ ವೇ ಒಂದು ಸುಂದರ ಸುರುಳಿಯಾಕಾರದ ಗ್ಯಾಲಕ್ಸಿ. ಲಕ್ಷಾಂತರ ನಕ್ಷತ್ರಗಳು ಒಂದು ಅದ್ಭುತ ಸುರುಳಿಯ ರೂಪದಲ್ಲಿ ತಿರುಗುತ್ತಿವೆ. ಒಂದು ನಕ್ಷತ್ರವು ಬ್ಲ್ಯಾಕ್ ಹೋಲ್ಗೆ ಹತ್ತಿರವಾಗಿ ಹಾದು ಹೋದರೆ ಅದರ ಭೀಕರ ಗುರುತ್ವಾಕರ್ಷಣೆಯಿಂದ ಆ ನಕ್ಷತ್ರವು ನಿಧಾನವಾಗಿ ಸಣ್ಣ ಸಣ್ಣ ತುಂಡುಗಳಾಗಿ ಹೋಗಬಹುದು.
ಈ ಭಯಾನಕ ಪ್ರಕ್ರಿಯೆಯನ್ನು ವಿಜ್ಞಾನದಲ್ಲಿ ಸ್ಪಗೆಟಿಫಿಕೇಶನ್ ಎಂದು ಕರೆಯುತ್ತಾರೆ. ಬ್ಲ್ಯಾಕ್ ಹೋಲ್ನ ಗ್ರಾವಿಟಿ ಬೇರೆ ಯಾವುದಕ್ಕೂ ಹೋಲಿಸಲಾಗದಷ್ಟು ಬಲವಾದುದು. ಅದಕ್ಕೆ ಹತ್ತಿರವಾಗುವ ಯಾವುದೇ ನಕ್ಷತ್ರ ಸ್ಫೋಟಿಸಬಹುದು ಅಥವಾ ಸಂಪೂರ್ಣವಾಗಿ ಅಳಿದು ಹೋಗಬಹುದು. ಬ್ಲ್ಯಾಕ್ ಹೋಲ್ಗಳ ಈ ಅತಿವಕ್ರ ಸ್ವಭಾವ ಬ್ರಹ್ಮಾಂಡದ ಅತ್ಯಂತ ರೋಚಕ ರಹಸ್ಯಗಳಲ್ಲಿ ಒಂದಾಗಿದೆ. ನ್ಯೂಟ್ರಾನ್ ನಕ್ಷತ್ರಗಳು ಬ್ರಹ್ಮಾಂಡದಲ್ಲಿನ ಅತ್ಯಂತ ಭಾರವಾದ ವಸ್ತುಗಳಲ್ಲಿ ಒಂದಾಗಿದೆ. ಇವು ಎಷ್ಟು ಭಾರವಿರುತ್ತದೆ ಎಂದರೆ ಒಂದು ಟೀ ಚಮಚ ನ್ಯೂಟ್ರಾನ್ ನಕ್ಷತ್ರದ ಪದಾರ್ಥವೇ ಸುಮಾರು 5ರಿಂದ 6 ಬಿಲಿಯನ್ ಟನ್ ತೂಕ ಹೊಂದಿರುತ್ತದೆ. ಅಂದರೆ ಅದು ಭೂಮಿಯ ಸಂಪೂರ್ಣ ದೊಡ್ಡ ನಗರಗಳ ಒಟ್ಟು ತೂಕಕ್ಕೂ ಹೆಚ್ಚಿನದು. ನ್ಯೂಟ್ರಾನ್ ನಕ್ಷತ್ರಗಳ ದಟ್ಟತೆ ನಮ್ಮ ಕಲ್ಪನೆ ಮಿತಿಯನ್ನೇ ಮೀರಿದಂತಿದೆ. ಅಷ್ಟು ಚಿಕ್ಕ ಗಾತ್ರದ ವಸ್ತುವಿನಲ್ಲಿ ಅಷ್ಟು ಅಪಾರ ತೂಕ ಕೇಂದ್ರೀಕೃತವಾಗಿರುವುದು ಬ್ರಹ್ಮಾಂಡದ ಅಸಾಧ್ಯದ ಅಚ್ಚರಿಗಳಲ್ಲೊಂದು. ವಾಸ್ತವದಲ್ಲಿ ಬಾಹ್ಯಾಕಾಶದಲ್ಲಿ ತೇಲುತ್ತಿರುವ ಉಲ್ಕಾಶಿಲೆಗಳು ಕೆಲವೊಮ್ಮೆ ಕೇವಲ 2-3 ಇಂಚುಗಳಷ್ಟು ಚಿಕ್ಕದಾಗಿರುತ್ತದೆ. ಆದರೆ ಅವು ಭೂಮಿಯ ವಾಯುಮಂಡಲಕ್ಕೆ ಪ್ರವೇಶಿಸಿದಾಗ ಅತಿ ಹೆಚ್ಚು ವೇಗದಿಂದ ಗಾಳಿಗೆ ಘರ್ಷಣೆ ಉಂಟಾಗಿ ಅವು ಭೀಕರವಾಗಿ ಹೊತ್ತಿ ಸುಡುತ್ತದೆ. ಆ ಸುಡುವ ಬೆಳಕು ರಾತ್ರಿಯಲ್ಲಿ ಆಕಾಶದಲ್ಲಿ ಒಂದು ಉಜ್ವಲ ರೇಖೆಯಂತೆ ಕಾಣುತ್ತದೆ. ಅದನ್ನು ಶೂಟಿಂಗ್ ಸ್ಟಾರ್ ಎಂದು ಕರೆಯಲಾಗುತ್ತದೆ. ಆದರೆ ಅದು ನಕ್ಷತ್ರವಲ್ಲ, ಸಣ್ಣ ಉಲ್ಕಾಶಿಲೆ ಹೊತ್ತಿ ಸುಡುವ ಕಣ. ಬಾಹ್ಯಾಕಾಶದಲ್ಲಿ ಗುರುತ್ವಾಕರ್ಷಣೆ ಬಹಳ ಕಡಿಮೆ ಇರುವುದರಿಂದ ಮಾನವರ ದೇಹದಲ್ಲಿ ಕೆಲವು ಆಸಕ್ತಿಕರ ಬದಲಾವಣೆಗಳು ಕಾಣಿಸುತ್ತದೆ. ಗುರುತ್ವಾಕರ್ಷಣೆಯ ಒತ್ತಡ ಇಲ್ಲದ ಕಾರಣ ನಮ್ಮ ಸ್ಪೈನ್ ಮೇಲೆ ಇರುವ ಭಾರ ತೆಗೆಯಲ್ಪಡುತ್ತದೆ. ಇದರಿಂದ ಕೀಲುಗಳ ಮಧ್ಯದ ಸಣ್ಣ ಜಾಗ ಸ್ವಲ್ಪ ಹೆಚ್ಚುತ್ತದೆ. ಈ ಕಾರಣದಿಂದ ಆಸ್ಟ್ರೋನಾಟ್ಸ್ಗಳು ಬಾಹ್ಯಾಕಾಶದಲ್ಲಿ ಸುಮಾರು 2 ಇಂಚುಗಳಷ್ಟು ಎತ್ತರವಾಗಿರುತ್ತಾರೆ. ಆದರೆ ಅವರು ಭೂಮಿಗೆ ಹಿಂದಿರುಗುತ್ತಿದ್ದಂತೆ ಮತ್ತೆ ಗ್ರಾವಿಟಿ ತನ್ನ ಕೆಲಸ ಶುರು ಮಾಡುತ್ತದೆ ಮತ್ತು ಅವರ ಎತ್ತರ ಹಿಂದಿನ ಮಟ್ಟಕ್ಕೆ ಮರಳುತ್ತದೆ. ಹುಣ್ಣಿಮೆಯ ಚಂದ್ರನು ಅರ್ಧ ಚಂದ್ರನಿಗಿಂತ ಸುಮಾರು 9 ಪಟ್ಟು ಹೆಚ್ಚು ಬೆಳಕು ನೀಡುತ್ತದೆ. ಕಾರಣ ಸರಳ, ಆ ಸಮಯದಲ್ಲಿ ಸೂರ್ಯನ ಬೆಳಕು ಚಂದ್ರನ ಸಂಪೂರ್ಣ ಮುಖದ ಮೇಲೆ ನೇರವಾಗಿ ಬೀಳುತ್ತದೆ. ಆದ್ದರಿಂದ ಚಂದ್ರನು ಕಣ್ಣಿಗೆ ಹೆಚ್ಚು ಪ್ರಕಾಶಮಾನವಾಗಿ ಕಾಣಿಸುತ್ತಾನೆ. ರಾತ್ರಿಯ ಆಕಾಶದಲ್ಲಿ ಕಾಣುವ ಅತ್ಯಂತ ಪ್ರಕಾಶಮಾನ ವಸ್ತು ಚಂದ್ರ, ಮತ್ತೆ ರಾತ್ರಿ ಗೋಚರಿಸುವ ಅತ್ಯಂತ ಪ್ರಕಾಶಮಾನ ನಕ್ಷತ್ರ ಸಿರಿಯಸ್ ಎ. ಇದು ನಮ್ಮ ಸೂರ್ಯನಿಗಿಂತ ಸುಮಾರು 25 ಪಟ್ಟು ಹೆಚ್ಚು ಪ್ರಕಾಶಮಾನತೆಯನ್ನು ಹೊಂದಿದೆ. ಆಸ್ಟ್ರೋನಾಟ್ಸ್ ಬಾಹ್ಯಾಕಾಶದಲ್ಲಿ ಬಳಸುವ ಎಕ್ಸ್ಟ್ರಾ ವೆಹಿಕ್ಯುಲರ್ ಮೊಬಿಲಿಟಿ ಯೂನಿಟ್ ಎಂಬ ಸ್ಪೇಸ್ ಸೂಟ್ ತಯಾರಿಸಲು ಸುಮಾರು $15 ಮಿಲಿಯನ್ ವೆಚ್ಚವಾಗುತ್ತದೆ. ಇಷ್ಟು ದುಬಾರಿಯಾಗುವುದಕ್ಕೆ ಕಾರಣ ಈ ಸೂಟ್ ಬಾಹ್ಯಾಕಾಶದ ಅತೀವ ಚಳಿಯಿಂದ, ಭೀಕರ ರೇಡಿಯೇಷನ್ನಿಂದ ಮತ್ತು ಆಮ್ಲಜನಕದ ಕೊರತೆಯಿಂದ ಮಾನವನನ್ನು ರಕ್ಷಿಸುವ ಏಕೈಕ ಜೀವರಕ್ಷಾ ವ್ಯವಸ್ಥೆ. ಚಂದ್ರನು ಪ್ರತಿ ವರ್ಷ ಸುಮಾರು 3.8 ಸೆಂಟಿಮೀಟರ್ ದೂರವಾಗುತ್ತಿದೆ. ಈ ಬದಲಾವಣೆ ತುಂಬಾ ನಿಧಾನವಾದರೂ ಲಕ್ಷಾಂತರ ವರ್ಷಗಳ ನಂತರ ಇದರ ಪರಿಣಾಮಗಳು ಸ್ಪಷ್ಟವಾಗುತ್ತವೆ. ಚಂದ್ರನು ದೂರವಾಗುತ್ತಾ ಹೋದಂತೆ ಅದು ಕಣ್ಣಿಗೆ ಸ್ವಲ್ಪ ಚಿಕ್ಕದಾಗಿ ಕಾಣಬಹುದು. ಸಮುದ್ರದ ಅಲೆಗಳು ಬದಲಾಗುತ್ತದೆ ಮತ್ತು ಭೂಮಿಯ ರೊಟೇಷನ್ ಕೂಡ ಸ್ವಲ್ಪ ನಿಧಾನಗೊಳ್ಳುವ ಸಾಧ್ಯತೆ ಇದೆ. ಈ ಬದಲಾವಣೆ ನಿಧಾನವಾದರೂ ಬ್ರಹ್ಮಾಂಡದ ದೊಡ್ಡ ಸಮಯಮಾನದಲ್ಲಿ ಇದು ಒಂದು ಮಹತ್ವದ ಪರಿವರ್ತನೆ. ಬುಧ ಗ್ರಹವು ಸೂರ್ಯನ ಸುತ್ತ 88 ದಿನಗಳಲ್ಲಿ ಒಂದು ಸಂಪೂರ್ಣ ಪರಿಕ್ರಮಣ ಮಾಡುತ್ತದೆ. ಇದು ಸೂರ್ಯನಿಗೆ ಅತ್ಯಂತ ಹತ್ತಿರದ ಗ್ರಹ. ಬುಧನಲ್ಲಿ ಸರಿಯಾಗಿ ವಾತಾವರಣವೇ ಇಲ್ಲ. ಅದರ ಕಾರಣ ಸೂರ್ಯನ ಬಿಸಿಯನ್ನು ಅದು ಹಿಡಿದುಕೊಳ್ಳಲು, ಹಂಚಲು ಸಾಧ್ಯವಿಲ್ಲ. ಸೊ ಬುಧನ ಮೇಲ್ಮೈ ತಾಪಮಾನ ಹಗಲು ಮತ್ತು ರಾತ್ರಿ ಸಮಯದಲ್ಲಿ ಅತಿಯಾಗಿ ಬದಲಾಗುತ್ತದೆ. ಹಗಲಿನಲ್ಲಿ +430 ಡಿಗ್ರಿ ಸೆಲ್ಸಿಯಸ್ ಇದ್ದರೆ ರಾತ್ರಿಯಲ್ಲಿ -180 ಡಿಗ್ರಿ ಸೆಲ್ಸಿಯಸ್ ಆಗುತ್ತದೆ. ಇಷ್ಟು ದೊಡ್ಡ ತಾಪಮಾನ ಬದಲಾವಣೆ ನಮ್ಮ ಸೌರವ್ಯೂಹದಲ್ಲಿ ಬುಧನಲ್ಲಿ ಮಾತ್ರ ಕಾಣಬಹುದು. ಮಂಗಳ ಗ್ರಹದ ವಾತಾವರಣದಲ್ಲಿ ಅತಿ ಸೂಕ್ಷ್ಮ ಕೆಂಪು ಧೂಳು ಕಣಗಳು ಇರುವುದರಿಂದ ಸೂರ್ಯನ ಬೆಳಕು ಅಲ್ಲಿ ವಿಭಿನ್ನವಾಗಿ ಚದುರುತ್ತದೆ. ಆ ಪರಿಣಾಮವಾಗಿ ಮಂಗಳದಲ್ಲಿ ಸೂರ್ಯನು ನೀಲಿ ಬಣ್ಣದ ಹೊಳಪಿನಲ್ಲಿ ಕಾಣುತ್ತಾನೆ. ಭೂಮಿಯಲ್ಲಿ ನಾವು ನೋಡುವ ಹಳದಿ ಬೆಳಕಿನಿಂದ ಸಂಪೂರ್ಣ ವಿಭಿನ್ನವಾಗಿ. ಮಂಗಳದಲ್ಲಿ ಸಂಭವಿಸುವ ಧೂಳಿನ ಚಂಡಮಾರುತಗಳು ನಮ್ಮ ಸೌರವ್ಯೂಹದಲ್ಲಿ ಅತಿ ದೊಡ್ಡವು. ಕೆಲವು ಚಂಡಮಾರುತಗಳು ಎಷ್ಟು ವ್ಯಾಪಕವಾಗಿರುತ್ತದೆ ಎಂದರೆ ಒಂದೇ ಒಂದು ಚಂಡಮಾರುತವು ಮಂಗಳ ಗ್ರಹದ ಸಂಪೂರ್ಣ ಮೇಲ್ಮೈಯನ್ನು ಮುಚ್ಚಿ ಹಾಕಬಹುದು. ಇಂತಹ ಧೂಳಿನ ತುಫಾನುಗಳು ವಾರಗಳಿಂದ ತಿಂಗಳುಗಳವರೆಗೆ ಮುಂದುವರಿಯುತ್ತವೆ. ರೋವರ್ಗಳು ಮತ್ತು ಯಂತ್ರಗಳ ಕಾರ್ಯಕ್ಕೂ ತೀವ್ರ ಪರಿಣಾಮ ಬೀರುತ್ತದೆ. ವಿಜ್ಞಾನಿಗಳು ಕಂಡುಕೊಂಡಿರುವ ಅತ್ಯಂತ ವಿಚಿತ್ರ ಗ್ರಹಗಳಲ್ಲಿ ಒಂದಾಗಿದೆ 55 ಕ್ಯಾನ್ಸರಿ ಇ. ಇದು ಭೂಮಿಯಿಂದ ಸುಮಾರು 40 ಬೆಳಕಿನ ವರ್ಷದ ದೂರದಲ್ಲಿದೆ. ಈ ಗ್ರಹದ ಮೇಲ್ಮೈಯಲ್ಲಿ ಇರುವ ಭಯಾನಕ ತಾಪಮಾನ ಮತ್ತು ದಟ್ಟ ಕಾರ್ಬನ್ಗಳ ರಚನೆಯ ಕಾರಣ ಅದರ ಒಂದು ಭಾಗವು ವಜ್ರದಂತೆ ಕಾಣುವ ಕಾರ್ಬನ್ ಪದಾರ್ಥದಿಂದ ಕೂಡಿರಬಹುದು ಎಂದು ವಿಜ್ಞಾನಿಗಳು ನಂಬುತ್ತಾರೆ. ಈ ಗ್ರಹದ ತಾಪಮಾನಗಳು ಅಸಾಧಾರಣವಾಗಿ ಉಷ್ಣ, 2000 ಡಿಗ್ರಿ ಸೆಲ್ಸಿಯಸ್ಗಿಂತ ಹೆಚ್ಚಾಗಬಹುದು. ಗಾತ್ರದಲ್ಲಿ ಇದು ಭೂಮಿಗಿಂತ ಸುಮಾರು 2 ಪಟ್ಟು ದೊಡ್ಡದು. ಈ ವಿಶೇಷ ಲಕ್ಷಣಗಳ ಕಾರಣ ಅದನ್ನು ಕೆಲವರು ಡೈಮಂಡ್ ಪ್ಲಾನೆಟ್ ಎಂದು ಕರೆಯುತ್ತಾರೆ. ಜುಪಿಟರ್ನ ಮೇಲಿರುವ ಗ್ರೇಟ್ ರೆಡ್ ಸ್ಪಾಟ್ ಒಂದು ಮಹಾಕಾಯ ಸುಂಟರಗಾಳಿ. ಇದು 300 ವರ್ಷಕ್ಕಿಂತ ಹೆಚ್ಚು ಕಾಲ ನಿರಂತರವಾಗಿ ತಿರುಗುತ್ತಲೇ ಇದೆ. ಈ ಸುಂಟರಗಾಳಿಯಲ್ಲಿ ಗಾಳಿಯ ವೇಗ 700 ಕಿಲೋಮೀಟರ್ ಪರ್ ಅವರ್ಗಿಂತ ಹೆಚ್ಚಾಗಬಹುದು. ಇದರ ಗಾತ್ರ ಎಷ್ಟು ಅಪಾರವಾದದ್ದು ಎಂದರೆ ಭೂಮಿಯನ್ನು 3-4 ಬಾರಿ ಒಳಗೆ ಸೇರಿಸಬಹುದಾದಷ್ಟು ದೊಡ್ಡದು. ವಿಜ್ಞಾನಿಗಳ ಅಂದಾಜಿನ ಪ್ರಕಾರ ಇದು ಇನ್ನು ನೂರಾರು ವರ್ಷಗಳವರೆಗೆ ಮುಂದುವರಿಯಬಹುದಾಗಿದೆ. ನಮ್ಮ ಸೌರವ್ಯೂಹಕ್ಕೆ ಅತ್ಯಂತ ಹತ್ತಿರವಾದ ದೊಡ್ಡ ಗ್ಯಾಲಕ್ಸಿ ಆಂಡ್ರೋಮಿಡಾ ಗ್ಯಾಲಕ್ಸಿ. ಇದು ಭೂಮಿಯಿಂದ ಸುಮಾರು 2.537 ಮಿಲಿಯನ್ ಬೆಳಕಿನ ವರ್ಷಗಳ ದೂರದಲ್ಲಿದೆ. ಅಷ್ಟು ದೂರದಲ್ಲಿದ್ದರೂ ಕತ್ತಲಾದ ರಾತ್ರಿಯಲ್ಲಿ ಇದು ಒಂದು ಮೃದುವಾದ ಬೆಳಕಿನ ಮೋಡದಂತೆ ನೇರ ಕಣ್ಣಿಗೆ ಕೂಡ ಕಾಣಬಹುದು. ಮಾನವನನ್ನು ಸ್ಪೇಸ್ ಸೂಟ್ ಇಲ್ಲದೆ ಬಾಹ್ಯಾಕಾಶದಲ್ಲಿ ಬಿಟ್ಟರೆ ದೇಹವು ಅದನ್ನು ತಡೆದುಕೊಳ್ಳಲು ಸಾಧ್ಯವಿಲ್ಲ. ಸುಮಾರು 15 ಸೆಕೆಂಡುಗಳಲ್ಲಿ ಪ್ರಜ್ಞೆ ಹೋಗುತ್ತದೆ ಮತ್ತು 2 ನಿಮಿಷಗಳ ಒಳಗೆ ಜೀವ ಉಳಿಯುವುದಿಲ್ಲ. ಕಾರಣ ಸರಳವಾದರೂ ಭಯಾನಕ. ಅಲ್ಲಿ ಗಾಳಿ ಇಲ್ಲ, ಒತ್ತಡ ಶೂನ್ಯ. ದೇಹದ ಒಳಗಿನ ದ್ರವಗಳು ಅತಿ ಕಡಿಮೆ ಒತ್ತಡದಿಂದ ಕುದಿಯಲು ಪ್ರಾರಂಭಿಸುತ್ತದೆ. ರಕ್ತದಲ್ಲಿ ಗಾಳಿ ಬಬಲ್ಸ್ ರೂಪುಗೊಳ್ಳುತ್ತದೆ ಮತ್ತು ಆಮ್ಲಜನಕವಿಲ್ಲದ ಅಮಾನವೀಯ ಪರಿಸ್ಥಿತಿ ದೇಹವನ್ನು ಬಂಧಿಸಿಕೊಳ್ಳುತ್ತದೆ. ಬಾಹ್ಯಾಕಾಶದಲ್ಲಿ ಜೀವ ಉಳಿಸಬಲ್ಲ ಒಂದೇ ರಕ್ಷಾ ವ್ಯವಸ್ಥೆ ಸ್ಪೇಸ್ ಸೂಟ್. ಬಾಹ್ಯಾಕಾಶದಲ್ಲಿ ಗಾಳಿ ಇಲ್ಲ, ಅಲ್ಲಿ ಸಂಪೂರ್ಣ ವ್ಯಾಕ್ಯೂಮ್. ಆ ಕಾರಣ ನಾವು ಭೂಮಿಯಲ್ಲಿ ಅನುಭವಿಸುವ ಧ್ವನಿ ಮತ್ತು ಬರ್ಪ್ ಅಲ್ಲಿ ಹೊರಬರುವುದಿಲ್ಲ. ಬಾಹ್ಯಾಕಾಶದಲ್ಲಿ ಒತ್ತಡವೇ ಇಲ್ಲದ ಕಾರಣ ಹೊಟ್ಟೆಯೊಳಗಿನ ಗಾಳಿಯನ್ನು ಹೊರಗೆ ತಳ್ಳುವ ಸಾಮಾನ್ಯ ಪ್ರಕ್ರಿಯೆ ಅಲ್ಲಿ ನಡೆಯುವುದಿಲ್ಲ. ಇದರಿಂದ ಆಸ್ಟ್ರೋನಾಟ್ಸ್ಗಳು ಆಹಾರ ಸೇವಿಸುವಾಗ ತುಂಬಾ ಜಾಗ್ರತೆಯಿಂದ ಇರಬೇಕು. ಏಕೆಂದರೆ ತಪ್ಪಾದ ಆಹಾರ ಸೇವನೆ ಬಾಹ್ಯಾಕಾಶದಲ್ಲಿ ಗಂಭೀರ ಅನಾರೋಗ್ಯಕ್ಕೆ ಕಾರಣವಾಗಬಹುದು. ಬಾಹ್ಯಾಕಾಶದಲ್ಲಿ ಗುರುತ್ವಾಕರ್ಷಣೆ ಇಲ್ಲದ ಕಾರಣ ಅಲ್ಲಿ ಆಹಾರ ಮತ್ತು ಅನಿಲಗಳು ಹೊಟ್ಟೆಯಲ್ಲಿ ಭೂಮಿಯಂತೆ ಬೇರ್ಪಡುವುದಿಲ್ಲ. ಭೂಮಿಯಲ್ಲಿ ಗಾಳಿಯು ಮೇಲಕ್ಕೆ ಏರಿ ದ್ರವ ಮೇಲೆ ಬಂದು ಅನಿಲದ ಅಂಶ ಸಾಮಾನ್ಯ ಬರ್ಪ್ ಪ್ರಕ್ರಿಯೆ ಮೂಲಕ ಹೊರಗೆ ಹೋಗುತ್ತದೆ. ಆದರೆ ಬಾಹ್ಯಾಕಾಶದಲ್ಲಿ ಗಾಳಿ ಮತ್ತು ದ್ರವ ಎರಡು ಒಂದೇ ರೀತಿಯಾಗಿ ತೇಲುತ್ತವೆ. ಅವು ಬೇರ್ಪಡದೇ ಇರುವುದರಿಂದ ಆಸ್ಟ್ರೋನಾಟ್ಸ್ ಬರ್ಪ್ ಮಾಡುವುದು ಸಾಧ್ಯವೇ ಆಗುವುದಿಲ್ಲ. ಚಂದ್ರನು ಭೂಮಿಗಿಂತ ಸುಮಾರು 81 ಪಟ್ಟು ಕಡಿಮೆ ತೂಕ ಹೊಂದಿದೆ. ಇಷ್ಟೊಂದು ದೊಡ್ಡ ತಾರತಮ್ಯ ಇವೆರಡರ ಗಾತ್ರದ ವ್ಯತ್ಯಾಸವನ್ನು ಸ್ಪಷ್ಟವಾಗಿ ತೋರಿಸುತ್ತದೆ. ಇದನ್ನು ಸರಳವಾಗಿ ಊಹಿಸಬೇಕಾದರೆ ಭೂಮಿ ಒಂದು ದೊಡ್ಡ ಬಾಸ್ಕೆಟ್ಬಾಲ್ ಆಗಿದ್ದರೆ ಚಂದ್ರನು ಒಂದು ಟೆನ್ನಿಸ್ ಬಾಲ್ ಗಾತ್ರದಷ್ಟು ಇರುತ್ತದೆ. ನೆಪ್ಚೂನ್ ಸೂರ್ಯನ ಸುತ್ತ ಒಂದು ಸಂಪೂರ್ಣ ಪರಿಕ್ರಮಣ ಮಾಡಲು ಸುಮಾರು 165 ವರ್ಷಗಳು ಬೇಕಾಗುತ್ತದೆ. ಇದು ನಮ್ಮ ಸೌರವ್ಯೂಹದಲ್ಲಿ ಸೂರ್ಯನಿಂದ ಅತಿ ದೂರದಲ್ಲಿರುವ ಪ್ರಮುಖ ಗ್ರಹಗಳಲ್ಲಿ ಒಂದಾಗಿದೆ. ಅಷ್ಟು ದೂರದಲ್ಲಿರುವುದರಿಂದ ಅದರ ಮೇಲ್ಮೈಗೆ ತಲುಪುವ ಸೂರ್ಯನ ಬೆಳಕು ಬಹಳ ಕಡಿಮೆ. ಆ ಕಾರಣ ನೆಪ್ಚೂನ್ ಸದಾ ಒಂದು ಆಳವಾದ ನೀಲಿ ನೆರಳಿನಂತೆ ಕಾಣುತ್ತದೆ. ಸಾಮಾನ್ಯ ಪೆನ್ಗಳು ಬಾಹ್ಯಾಕಾಶದಲ್ಲಿ ಕೆಲಸ ಮಾಡುವುದಿಲ್ಲ, ಏಕೆಂದರೆ ಅವು ಶಾಯಿಯನ್ನು ತುದಿಗೆ ತಲುಪಿಸಲು ಗುರುತ್ವಾಕರ್ಷಣೆಯ ಮೇಲೆ ಅವಲಂಬಿತವಾಗಿರುತ್ತದೆ. ಬಾಹ್ಯಾಕಾಶದಲ್ಲಿ ಗಾಳಿಯೂ ಇಲ್ಲ, ಒತ್ತಡವೂ ಇಲ್ಲ. ಆದ್ದರಿಂದ ಶಾಯಿ ಕೆಳಗೆ ಸುರಿದು ಪೆನ್ನ ತುದಿಗೆ ಹರಿಯುವುದು ಸಾಧ್ಯವಿಲ್ಲ. ಈ ಸಮಸ್ಯೆಗಾಗಿ ಆಸ್ಟ್ರೋನಾಟ್ಸ್ಗಳು ಸ್ಪೇಸ್ ಪೆನ್ ಅನ್ನು ಬಳಸುತ್ತಾರೆ. ಈ ವಿಶೇಷ ಪೆನ್ನಲ್ಲಿ ಶಾಯಿಯನ್ನು ಹೊರತೆಗೆಯಲು ಒಂದು ಒತ್ತಡಿತ ಕಾರ್ಟ್ರಿಜ್ಗಳನ್ನು ಬಳಸಲಾಗುತ್ತದೆ. ಸೊ ಗುರುತ್ವಾಕರ್ಷಣೆ ಇಲ್ಲದ ಬಾಹ್ಯಾಕಾಶದಲ್ಲೂ ಇದು ಸುಲಭವಾಗಿ ಬರೆಯುತ್ತದೆ. ಶಬ್ದಕ್ಕೆ ಪ್ರಯಾಣಿಸಲು ಗಾಳಿ ಅಥವಾ ಇನ್ನೊಂದು ಮಾಧ್ಯಮ ಬೇಕಾಗುತ್ತದೆ. ಆದರೆ ಬಾಹ್ಯಾಕಾಶದಲ್ಲಿ ಅಂತಹ ಯಾವುದೇ ಮಾಧ್ಯಮ ಇಲ್ಲದ ಕಾರಣ ಶಬ್ದ ಮಧ್ಯದಲ್ಲೇ ನಿಲ್ಲುತ್ತದೆ. ನೀವು ಯಾರಿಗೆ ಹತ್ತಿರ ನಿಂತಿದ್ದರೂ ಬಾಹ್ಯಾಕಾಶ ಸೂಟ್ ಇಲ್ಲದೆ ಒಬ್ಬರಿಗೂ ಒಬ್ಬರ ಶಬ್ದ ಕೇಳಿಸುವುದಿಲ್ಲ. ಅಲ್ಲಿ ಎಲ್ಲವೂ ಸಂಪೂರ್ಣ ನಿಶ್ಶಬ್ದ. ಯುರೋಪಾದಲ್ಲಿ 42 ವರ್ಷ ಬೆಳಕು, 42 ವರ್ಷ ಕತ್ತಲೆ ಎಂಬ ಮಾಹಿತಿ ಸಂಪೂರ್ಣ ತಪ್ಪು. ಅಂತಹ ದಿನರಾತ್ರಿ ಚಕ್ರ ಯುರೋಪಾದಲ್ಲಿ ನಡೆಯುವುದಿಲ್ಲ. ವಾಸ್ತವದಲ್ಲಿ ಯುರೋಪ ಜುಪಿಟರ್ನ ಅತ್ಯಂತ ಆಸಕ್ತಿಕರ ಹಿಮಚಂದ್ರ. ಅದರ ಮೇಲ್ಮೈ ದಟ್ಟವಾದ ಹಿಮದ ಪದರಗಳಿಂದ ಕೂಡಿದೆ. ಆ ಹಿಮದ ಕೆಳಗಡೆ ಒಂದು ಮಹಾದ್ರವ ನೀರಿನ ಸಾಗರ ಇದೆ ಎಂದು ವಿಜ್ಞಾನಿಗಳು ನಂಬುತ್ತಾರೆ. ಈ ಆಳದ ಸಮುದ್ರದಲ್ಲಿ ಜೀವದ ಮೂಲ ರೂಪಗಳು ಇರಬಹುದೇ ಎಂಬ ಸಾಧ್ಯತೆ ವಿಜ್ಞಾನಿಗಳನ್ನು ಇನ್ನೂ ಹೆಚ್ಚು ಕೌತುಕಗೊಳಿಸುತ್ತಿದೆ. ಅದಕ್ಕಾಗಿಯೇ ಯುರೋಪ ನಮ್ಮ ಸೌರವ್ಯೂಹದಲ್ಲಿ ಜೀವನ ಹುಡುಕುವ ಪ್ರಯತ್ನಗಳಿಗೆ ಅತ್ಯಂತ ರೋಚಕವಾದ ಗುರಿಯಾಗಿಸಿದೆ. 1977ರಲ್ಲಿ ಭೂಮಿಗೆ 72 ಸೆಕೆಂಡುಗಳ ಒಂದು ವಿಚಿತ್ರ ರೇಡಿಯೋ ಸಂಕೇತ ಬಂದಿತ್ತು. ಅದರ ಬಲ, ಅವಧಿ ಮತ್ತು ಮಾದರಿ ತುಂಬಾ ಅಸಾಮಾನ್ಯವಾಗಿದ್ದವು. ಅದನ್ನು ಕಂಡ ಸಂಶೋಧಕ ಪಕ್ಕದಲ್ಲಿ ಓ ಎಂದು ಬರೆದುಬಿಟ್ಟರು. ಆ ಕಾರಣ ಆ ಸಂಕೇತಕ್ಕೆ ಓ ಸಿಗ್ನಲ್ ಎಂಬ ಹೆಸರು ಬಂದಿತು. ಇದು ಎಲ್ಲಿಂದ ಬಂತು, ಯಾರು ಕಳಿಸಿದರು, ಇದು ಯಾವುದೋ ಬುದ್ಧಿವಂತ ನಾಗರಿಕತೆಯಿಂದ ಬಂದ ಸಂಕೇತವೇ? ಇವತ್ತಿನವರೆಗೆ ಯಾರೂ ಇದಕ್ಕೆ ಸ್ಪಷ್ಟ ಉತ್ತರ ಕೊಡಲಾಗಲಿಲ್ಲ. ಇದು ಇನ್ನು ಬಾಹ್ಯಾಕಾಶದ ಅತ್ಯಂತ ದೊಡ್ಡ ರಹಸ್ಯಗಳಲ್ಲಿ ಒಂದಾಗಿದೆ. 1962ರಲ್ಲಿ ಅಮೆರಿಕವು ಸ್ಟಾರ್ಫಿಶ್ ಪ್ರೈಮ್ ಎಂಬ ಹೆಸರಿನ ಹೈಡ್ರೋಜನ್ ಬಾಂಬ್ ಅನ್ನು ಭೂಮಿಯ ಉಚ್ಚ ವಾಯುಮಂಡಲದಲ್ಲಿ ಸ್ಫೋಟಿಸಿತು. ಇದು ಹಿರೋಶಿಮಾ ಮತ್ತು ನಾಗಸಾಕಿ ಮೇಲೆ ಬಿದ್ದ ಬಾಂಬ್ಗಳಿಗಿಂತ ಸುಮಾರು 100 ಪಟ್ಟು ಹೆಚ್ಚು ಶಕ್ತಿಶಾಲಿ. ಸ್ಫೋಟವು ನೂರಾರು ಕಿಲೋಮೀಟರ್ ಮೇಲ್ಭಾಗದಲ್ಲಿ ನಡೆದಿದ್ದರಿಂದ ಅದರ ಬೆಳಕು ಮತ್ತು ಶಕ್ತಿ ದೂರದ ದ್ವೀಪಗಳಲ್ಲಿಯೂ ರಾತ್ರಿ ಆಕಾಶವನ್ನು ಮಿನುಗಿಸಿದವು. ಚೀನಾದ ಮಹಾಗೋಡೆಯನ್ನು ಬಾಹ್ಯಾಕಾಶದಿಂದ ನೋಡಬಹುದು ಎಂದು ಸರಳವಾಗಿ ಹೇಳಲಾಗುತ್ತದೆ. ಆದರೆ ಇದು ತಪ್ಪು ಮಾಹಿತಿ. ಮಹಾಗೋಡೆ ತುಂಬಾ ಉದ್ದವಾದರೂ ಅದರ ಅಗಲ ತುಂಬಾ ಚಿಕ್ಕದು. ಭೂಮಿಯ ಮೇಲ್ಮೈಯಲ್ಲಿನ ಸ್ವಾಭಾವಿಕ ರೇಖೆಗಳ ಮಧ್ಯೆ ಅದು ಬಾಹ್ಯಾಕಾಶದಿಂದ ಬೇರ್ಪಡಿಸಿ ನೋಡುವುದು ಸಾಧ್ಯವಿಲ್ಲ. ಆದರೆ ಒಂದು ವಿಚಾರ ಮಾತ್ರ ಉಪಗ್ರಹ ಚಿತ್ರಗಳಲ್ಲಿ ಸ್ಪಷ್ಟವಾಗಿ ಕಾಣುತ್ತದೆ. ಚೀನಾದ ಕೆಲವು ನಗರಗಳಲ್ಲಿ ಇರುವ ಭಾರಿ ಹೊಗೆ ಮತ್ತು ಮಾಲಿನ್ಯ. ಅವು ವಾತಾವರಣದಲ್ಲೇ ದೊಡ್ಡ ಬೂದು ಪದರಗಳಂತೆ ಕಾಣುತ್ತದೆ. ವಿಜ್ಞಾನಿಗಳು ಬಾಹ್ಯಾಕಾಶದಲ್ಲಿ ಭೂಮಿಯಲ್ಲಿರುವ ನೀರಿಗಿಂತ 140 ಟ್ರಿಲಿಯನ್ ಪಟ್ಟು ದೊಡ್ಡ ಒಂದು ಮಹಾಕಾಯ ನೀರಿನ ಮೋಡವನ್ನು ಕಂಡಿದ್ದಾರೆ. ಇದು ಬ್ರಹ್ಮಾಂಡದಲ್ಲಿ ಕಂಡುಬಂದಿರುವ ಅತಿ ದೊಡ್ಡ ಜಲಾಶಯಗಳಲ್ಲಿ ಒಂದಾಗಿದೆ. ಈ ಕಂಡುಹಿಡಿಯುವಿಕೆಯ ನಂತರ ವಿಜ್ಞಾನಿಗಳು ಒಂದು ಆಸಕ್ತಿಕರ ಕಲ್ಪನೆ ಮಾಡಿದರು. ನಮ್ಮ ಭೂಮಿಯ ನೀರಿನ ಮೂಲ ಬಾಹ್ಯಾಕಾಶದಲ್ಲೇ ಇರಬಹುದೇ? ನೀರಿನಿಂದ ತುಂಬಿದ ಧೂಳಿನ ಮೋಡಗಳು ಅಥವಾ ಐಸ್ ಅಮ್ಲದ ಉಲ್ಕೆಗಳು ಆದಿ ಹಂತದಲ್ಲಿ ಭೂಮಿಗೆ ನೀರನ್ನು ತಂದುಕೊಟ್ಟಿರಬಹುದೆಂದು ಅವರು ಊಹಿಸಿದ್ದಾರೆ. ನಾವು ಪ್ರತಿದಿನ ನೋಡುವ ಆಕಾಶ, ಆ ಮೌನದ ಹಿಂದೆ ಇಷ್ಟೊಂದು ಅದ್ಭುತಗಳು, ಇಷ್ಟೊಂದು ರಹಸ್ಯಗಳು ಅಡಗಿವೆ. ಚಂದ್ರನಿಂದ ಮಂಗಳನವರೆಗೂ, ನೆಪ್ಚೂನ್ನ ನೀಲಿ ನೆರಳಿನಿಂದ ದೂರದ ಡೈಮಂಡ್ ಪ್ಲಾನೆಟ್ನವರೆಗೂ ಪ್ರತಿ ಲೋಕವು ತನ್ನದೇ ಆದ ಕಥೆಯನ್ನು ಹೇಳುತ್ತದೆ. ನಾವು ಬದುಕಿರುವ ಈ ಕ್ಷಣದಲ್ಲೂ ನಕ್ಷತ್ರಗಳು ಹುಟ್ಟುತ್ತಿವೆ, ಗ್ಯಾಲಕ್ಸಿಗಳು ಬದಲಾಗುತ್ತಿವೆ, ಬ್ರಹ್ಮಾಂಡ ಇನ್ನೂ ವಿಸ್ತರಿಸುತ್ತಿದೆ. ಇದೆಲ್ಲವನ್ನು ನೋಡಿದಾಗ ಒಂದು ಸಂಗತಿ ಸ್ಪಷ್ಟವಾಗುತ್ತದೆ: ನಾವು ಅರಿತುಕೊಂಡಿರುವುದು ಬಹಳ ಚಿಕ್ಕದು, ಅರಿಯಬೇಕಾದದ್ದು ಇನ್ನೂ ಅನಂತ. ಈ ಬ್ರಹ್ಮಾಂಡ ಯಾತ್ರೆಯಲ್ಲಿ ನನ್ನ ಜೊತೆ ನಡೆದಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್. ಇನ್ನೂ ಅನೇಕ ಅಜ್ಞಾತ ಕಥೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಇದು mythkura, ಸತ್ಯ ಮತ್ತು ರಹಸ್ಯಗಳ ಸಂಗಮ.